ನಾವು ಸತತವಾಗಿ ಹೇಳ್ಕೊಂಡು ಬರ್ತಾ ಇರೋ ಹಾಗೆ ನಮ್ಮ ಕಚೇರಿಯಿಂದ ಅರ್ಜಿಗಳನ್ನ ಸ್ವೀಕಾರ ಮಾಡೋದಿಲ್ಲ. ಏನು ಈ ಪೇಪರ್ ಅರ್ಜಿ ಏನಿದೆ ಇದನ್ನ ನಾವು ಸ್ವೀಕಾರ ಮಾಡೋದಿಲ್ಲ. ಬದಲಾಗಿ ಜನಗಳು ತಮ್ಮ ಆಸ್ತಿ ಈ ಆಸ್ತಿ ಕೋರಿಕೆಗೆ ಅಥವಾ ಖಾತೆ ಬದಲಾವಣೆ ಕೋರಿಕೆಗೆ ಅರ್ಜಿಗಳನ್ನ ಆನ್ಲೈನ್ ಮೂಲಕ ಅಪ್ಲೈ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಅಥವಾ ನುರಿತ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಅರ್ಜಿಗಳನ್ನ ಈಗ ಆಲ್ರೆಡಿ ಜನ ಹಾಕ್ತಾ ಇದ್ದಾರೆ, ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಆದ್ರೆ ಈ ಆನ್ಲೈನ್ ಅರ್ಜಿ ಹಾಕಿದ್ಮೇಲೆ ಜನ ಅಲ್ಲಿಗೆ ನಮ್ ಕೆಲಸ ಮುಗೀತು ಅಂತ ಹೇಳಿ ಅರ್ಜಿ ಹಾಕ್ತಾರೆ, ನಮ್ಮ ಆಫೀಸಿಗೆ ಬರಲ್ಲ, ಹಾಗೆ ನೇರವಾಗಿ ಮನೆಗೆ ಹೊರಟೋಗ್ತಾರೆ, ಕೆಲಸ ಆಗ್ತದೆ ಅಂತ ಅನ್ಕೋತಾರೆ. ಆದ್ರೆ ಇಲ್ಲಿ ಒಂದೇ ಒಂದು ಜನಗಳಿಗೆ ನಮ್ ಕಡೆಯಿಂದ ಸ್ಪಷ್ಟೀಕರಣ ಏನು ಅಂತ ಹೇಳಿದ್ರೆ, ಅರ್ಜಿ ಹಾಕಿದ್ಮೇಲೆ ನಮ್ಮ ಆಫೀಸ್ಗೆ ಒಂದು ಕಾಪಿಯನ್ನ ಏನಲ್ಲಿ ಅಪ್ಲೈ ಮಾಡಕ್ಕೆ ಏನೇನು ದಾಖಲಾತಿಗಳನ್ನ ಕೊಟ್ಟಿರ್ತೀರೋ, ನಿಮ್ಮ ಆಸ್ತಿ ಪತ್ರ, ಆಸ್ತಿಯ ಫೋಟೋ, ಯಾರು ಮಾಲೀಕರಿರ್ತಾರೆ ಅವರ ಫೋಟೋ, EC ಮತ್ತು ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಏನಿರ್ತದೋ ಅದನ್ನ ಒಂದು ಕಾಪಿಯನ್ನ ನಮ್ಗೆ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ, ಪ್ರೈವೇಟ್ ಆಗಿ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಅರ್ಜಿ ಹಾಕುವವರಿಗೆ ನೀವು ಕಟ್ಟಿರ್ತೀರಲ್ಲ, ಕಂದಾಯ ಕಟ್ಟಿರ್ತೀರಿ, ರಸೀದಿನೂ ನಿಮ್ಮ ಹತ್ರ ಇರ್ತದೆ. ಆದ್ರೆ ನೀವು ಕಟ್ಟಿರೋ ಕಂದಾಯವನ್ನ ಎಂಟ್ರಿ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಅದನ್ನ ನಾವೇ ಮಾಡ್ಕೋಬೇಕು, ನಮ್ಮ ಆಫೀಸಲ್ಲೇ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಏನಾಗ್ತದೆ, ಗೊತ್ತಿಲ್ಲದೇನೆ, ನಿಮ್ಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೇನೋ ನನ್ನ ಅರ್ಜಿ ಹಾಕೋ ಕೆಲಸ ಮುಗೀತು ಅಂತ ಅನ್ಕೊಂಡು ಪ್ರೈವೇಟ್ ಸೆಂಟರ್ಗಳಲ್ಲಿ ಅರ್ಜಿ ಹಾಕಿ ನೇರವಾಗಿ ಮನೆಗೆ ಹೋಗ್ತೀರಿ. ಆ ಅರ್ಜಿ ನಮಗ್ ಬರುತ್ತೆ, ನೇರವಾಗಿ ನಮ್ಮ ನಗರಸಭೆಯ ಲಾಗಿನ್ಗೆ ಬರ್ತದೆ, ನಾವು ಅದನ್ನ ಪ್ರೋಸೆಸ್ ಕೂಡ ಮಾಡ್ತೀವಿ. ಆದ್ರೆ ಅಪ್ರೂವಲ್ ಮಾಡುವಂತ ಸಮಯದಲ್ಲಿ, ಅಪ್ರೂವಲ್ ಮಾಡುವ ಸ್ಟೇಜ್ಗೆ ಬಂದಾಗ ನಾವು ಟ್ಯಾಕ್ಸ್ ಕಟ್ಟಿದಾರ ಕಟ್ಟಿಲ್ವಾ ಅನ್ನೋದನ್ನ ಚೆಕ್ ಮಾಡ್ಬೇಕಾಗ್ತದೆ. ಅಲ್ಲಿ ಟ್ಯಾಕ್ಸ್ ಕಟ್ಟಿರ್ತೀರಾ ನೀವು, ನಿಮ್ಮ ಹತ್ರ ಇರ್ತದೆ, ರಶೀದಿ ಇರ್ತದೆ, ಆದ್ರೆ ಎಂಟ್ರಿ ಆಗಿರೋದಿಲ್ಲ. ಕಾರಣ ಏನು ಅಂದ್ರೆ ಪ್ರೈವೇಟ್ನವ್ರಿಗೆ ಎಂಟ್ರಿ ಮಾಡೋ, ಕಂದಾಯ ಎಂಟ್ರಿ ಮಾಡುವ ಅವಕಾಶನ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ದುರ್ಬಳಕೆ ಆಗ್ತದೆ. ಕಟ್ಟಿಲ್ಲದೆ ಇದ್ರು ಕಟ್ಟಿದ್ದಾರೆ ಅಂತ ಎಂಟ್ರಿ ಮಾಡ್ಬೋದು, ತಪ್ಪು ತಪ್ಪು ಎಂಟ್ರಿ ಮಾಡಿರ್ಬೋದು, ಅಥವಾ ಕಳೆದ ವರ್ಷದ ಕಂದಾಯ ಕಟ್ಟಿರ್ತಾರೆ, ಈ ವರ್ಷದ ಕಂದಾಯ ಕಟ್ಟಿರೋದಿಲ್ಲ. ಹೀಗೆ ಬೇರೆ ಬೇರೆ ಕಾರಣದಿಂದ ಅದು ದುರುಪಯೋಗ ಆಗ್ತದೆ, ದುರ್ಬಳಕೆ ಆಗ್ತದೆ ಅನ್ನೋ ಕಾರಣಕ್ಕೆ ಪ್ರೈವೇಟ್ನವರಿಗೆ ಟ್ಯಾಕ್ಸ್ ಎಂಟ್ರಿ ಮಾಡೋ ಅವಕಾಶವನ್ನ ಕೊಟ್ಟಿಲ್ಲ. ಅದನ್ನ ಯಾರು ಮಾಡ್ಬೇಕು? ನಾವೇ ಮಾಡ್ಬೇಕು, ನಮ್ಮ ಆಫೀಸಲ್ಲೇ ಮಾಡ್ಬೇಕು, ಕಮಿಷನರ್ ಲಾಗಿನ್ ಅಲ್ಲೇ ಮಾಡ್ಬೇಕು ಅದನ್ನ, ಅಥವಾ ಬಿಲ್ ಕಲೆಕ್ಟರ್ ಲಾಗಿನ್ ಅಲ್ಲಿ ಮಾಡ್ಬೋದು, ಅಥವಾ ಕಮಿಷನರ್ ಲಾಗಿನ್ ಅಲ್ಲೇ ಮಾಡ್ಬೇಕಾಗ್ತದೆ. ಸೊ ಹಾಗಾಗಿ ಜನಗಳಿಗೆ ಒಂದು ಕ್ಲಾರಿಟಿ ಇರ್ಲಿ, ಸ್ಪಷ್ಟತೆ ಇರ್ಲಿ. ಏನು ಅರ್ಜಿ ಹಾಕದ ಮೇಲೆ ಅವರು ನಮ್ಮ ಕಚೇರಿಗೆ ಒಂದು ಏನು ಆನ್ಲೈನ್ ಅರ್ಜಿ ಹಾಕಿದಾರೋ ಅದರ ಪ್ರತಿಯನ್ನ ಕೊಡ್ಬೇಕು. ಕೊಡ್ಲಿಲ್ಲ ಅಂತ ಹೇಳಿದಾಗ ನಾವು ಕಂದಾಯ ಎಂಟ್ರಿ ಮಾಡೋದಕ್ಕೆ ನಮ್ಮ ಹತ್ರ ದಾಖಲೆ ಇರೋದಿಲ್ಲ. ಕಂದಾಯ ಕಟ್ಟಿರೋ ಚಲನ್ ನಿಮ್ಮ ಹತ್ರ ಇರ್ತದೆ, ನಮ್ಮ ಹತ್ರ ಇರೋದಿಲ್ಲ. ನಾವು ಕಟ್ಟಿಲ್ಲ ಅಂತಾನೆ ಭಾವಿಸ್ಬೇಕಾಗ್ತದೆ.
ನಾವು ಕಂದಾಯವನ್ನ ಕಟ್ಟಿಲ್ಲ ಅಂತಾನೆ ಭಾವಿಸ್ಕೊಂಡು ನೀವು ಅಲ್ಲೆಲ್ಲ ಅಪ್ಲೈ ಮಾಡಿರ್ತೀರಾ, ಕೈಯಿಂದ ದುಡ್ಡು ಕೊಟ್ಟಿರ್ತೀರಾ, ಅಪ್ಲೈ ಮಾಡಿರ್ತೀರಿ, ನಮಗೂ ಬಂದಿರ್ತದೆ, ನಮ್ಮವ್ರು ಎಲ್ಲ ಲಾಗಿನ್ ಅಲ್ಲಿ ಎಂಟ್ರಿ ಮಾಡ್ಕೊಂಡು ಮಾಡ್ಕೊಂಡು ಫೈನಲ್ ಆಗಿ ನನ್ನ ಲಾಗಿನ್ ಬರುತ್ತೆ. ಆದ್ರೆ ನನ್ನ ಲಾಗಿನ್ ಅಲ್ಲಿ ಏನ್ ಮಾಡ್ಬೇಕಾಗುತ್ತೆ, ರಿಜೆಕ್ಟ್ ಮಾಡ್ಬೇಕಾಗುತ್ತೆ. ಕಾರಣ ಏನು? ಕಂದಾಯ ಕಟ್ಟಿಲ್ಲ. ಕಂದಾಯ ಕಟ್ಟದೆ ಅಪ್ರೂವಲ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ಆಕ್ಚುಲ್ ಆಗಿ ನೀವು ಕಟ್ಟಿರ್ತೀರಿ. ಆದ್ರೆ ಇಲ್ಲಿ ಏನಾಗ್ತದೆ, ಈ ಕಂದಾಯದ ಚಲನ್ನು ಲಭ್ಯತೆ ಇಲ್ಲದೆ ಇರೋದ್ರಿಂದಾಗಿ ರಿಜೆಕ್ಟ್ ಮಾಡ್ಬೇಕಾಗ್ತದೆ. ಕೆಲವರು ಕೇಳ್ಕೊಂಡು ತಂದು ಕೊಡ್ತಾ ಇದ್ದಾರೆ, ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಜನಕ್ಕೆ ಫೋನ್ ಮಾಡಿ ನಾವು ತರ್ಸ್ಕೊಳ್ತಾ ಇದೀವಿ. ಆದ್ರೆ ಕೆಲವು ಸಾರಿ ಫೋನ್ ನಂಬರ್ ಇರಲ್ಲ, ಫೋನ್ ಮಾಡಿದ್ರೆ ನಿಮ್ಗೆ ಫೋನ್ ರೀಚ್ ಆಗಲ್ಲ. ಇನ್ ಕೆಲವರು ಫೋನ್ ಬಂದ್ರು ಎತ್ತಲ್ಲ. ಬೇರೆ ಬೇರೆ ಕಾರಣದಿಂದ ಏನಾಗ್ತಿದೆ, ಕಮ್ಯುನಿಕೇಶನ್ ಸರಿಯಾಗಿ ಆಗ್ತಾ ಇಲ್ಲ. ಅದ್ರ ಬದಲಾಗಿ ನಿಮ್ಮ ಸೇಫ್ಟಿಗೆ ಮತ್ತು ಕೆಲಸ ಸುಸೂತ್ರವಾಗಿ ಆಗ್ಬೇಕು ಅಂದ್ರೆ ನೇರವಾಗಿ ನಮ್ಮ ಆಫೀಸ್ಗೆ ನೀವು ಹೊರಗಡೆ ಅರ್ಜಿ ಸಲ್ಲಿಸಿದ ಒಂದು ಕಾಪಿಯನ್ನ ಕೊಡ್ಬೇಕು. ಇನ್ನೊಂದು ವಿಚಾರ ಏನಂದ್ರೆ, ಎ ಖಾತೆದಾರರು ಅಂದ್ರೆ ಅಧಿಕೃತ ಆಸ್ತಿದಾರರು, ನಮ್ಮಲ್ಲಿ ಅವರೇ ಜಾಸ್ತಿ ಇರೋದು. ಒಟ್ಟಾರೆ 32,000 ಪ್ರಾಪರ್ಟಿಯಲ್ಲಿ 25,000 ಅಧಿಕೃತ ಪ್ರಾಪರ್ಟಿಗಳಿದಾವೆ. ಒಂದು 6,500 7,000 ಚಿಲ್ಲರೆ ಅನಧಿಕೃತ ಪ್ರಾಪರ್ಟಿಗಳು ಇದಾವೆ ನಮ್ಮ ಹತ್ರ. ಅಧಿಕೃತ ಅಂದ್ರೆ 25,000 ಅಧಿಕೃತ ಎ ಖಾತೆದಾರರು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಮುಂಚೆ ನಮ್ಮ ಆಫೀಸಲ್ಲಿ ಬಂದು ಬಿಲ್ ಕಲೆಕ್ಟರ್ ಹತ್ರ PID number ಹಾಕೋಬೇಕು. PID number ಹೊಸದಾಗಿ ಒಂದು ಸಾರಿ ಮಾತ್ರ ಇದು, ಒಂದು ಸಾರಿ ಈ ಆಸ್ತಿ ಪಡ್ಕೊಳ್ಳೋರು, ಮೊದಲನೇ ಸಾರಿಗೆ ಈ ಆಸ್ತಿ ಪಡ್ಕೊಳ್ಳಿಕ್ಕೆ ಅರ್ಜಿ ಸಲ್ಲಿಸೋರು ನಮ್ಮ ಆಫೀಸ್ಗೆ ಬಂದು PID number ಅನ್ನ ಪಡ್ಕೋಬೇಕು. ಯಾರ ಹತ್ರ ಪಡ್ಕೋಬೇಕು? ನಿಮ್ಮ ವಾರ್ಡಿನ ಬಿಲ್ ಕಲೆಕ್ಟರ್ ಹತ್ರ. ನಿಮ್ಮ ವಾರ್ಡ್ಗೆ ಒಬ್ರು ಬಿಲ್ ಕಲೆಕ್ಟರ್ ಅಲಾಟ್ ಆಗಿರ್ತಾರೆ. ಇಲ್ಲಿ ನಮ್ಮ ಆಫೀಸಲ್ಲಿ ಬಂದು ವಿಚಾರಣೆ ಮಾಡಿದ್ರೆ ಯಾರು ಅಂತ ಹೇಳ್ತಾರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ PID number ಅನ್ನ ಹಾಕ್ಸ್ಕೊಳ್ಳೇಬೇಕು. ಹೊರಗಡೆ ಪ್ರೈವೇಟ್ ಸೆಂಟರ್ ಅವ್ರು ಏನ್ ಮಾಡ್ತಿದ್ದಾರೆ, ನಾವೇ ಯಾವ್ದೋ ಒಂದು ನಂಬರ್ ಹಾಕ್ತೀವಿ ನಡೀತದೆ ಅಂತ ಹೇಳಿ ಏನ್ ಮಾಡ್ತಾರೆ, ಕಳಿಸ್ತಾರೆ. ಅದು ಕೂಡ ರಿಜೆಕ್ಟ್ ಆಗ್ತದೆ. ಸೊ ಇದು ಆಗದ್ ಬೇಡ. ಅಂದ್ರೆ ಎಲ್ಲಾ ಸರ್ಕಸ್ ಮಾಡಿ ಕೊನೆಗೆ ಏನಾಯ್ತು, ಅಪ್ರೂವಲ್ ಆಗಿ ಅವ್ರ ಕೈಗೆ ಈ ಖಾತಾ ಹೋಗ್ಲಿಲ್ಲ, ಬದಲಾಗಿ ಏನಾಯ್ತು, ಅರ್ಜಿ ರಿಜೆಕ್ಟ್ ಆಯ್ತು. ಆ ಕೆಲಸ ಆಗೋದು ಬೇಡ. ಅಧಿಕೃತ ಆಸ್ತಿ ತೆರಿಗೆದಾರರು ಅಂದ್ರೆ ನಮೂನೆ ಎ ಅನ್ನ ತಗೊಳ್ಳಿಕ್ಕೆ ಅರ್ಹರಿರುವವರು ನೇರವಾಗಿ ನಮ್ಮ ಆಫೀಸಿನ ಬಿಲ್ ಕಲೆಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು, PID number ಅನ್ನ ಹಾಕ್ಸ್ಕೋಬೇಕು. ಅವ್ರು ಹಾಕೊಡ್ತಾರೆ ನಿಮ್ಗೆ, ಹಾಕ್ಸ್ಕೋಬೇಕು. ನಂತರ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಅವ್ರೇನೋ ನಾವೇನೋ ಒಂದು ಮ್ಯಾನೇಜ್ ಮಾಡ್ತೀವಿ ಬರ್ರಿ ಸರ್, ಹೋಗೋದ್ ಬೇಡ, ಲೇಟ್ ಆಗ್ತದೆ ಅಂತ ಹೇಳಿ ಏನೋ ಒಂದು ಮಾಡಿ ಯಾವ್ದೋ ಒಂದು ನಂಬರ್ ಹಾಕಿ ಕಳಿಸ್ತಾರೆ, ಅರ್ಜಿ ಮೂವ್ ಆಗ್ತದೆ, ಅರ್ಜಿ ತಗೊಂಡ್ಬಿಡ್ತದೆ ಸಾಫ್ಟ್ವೇರ್. ಆದ್ರೆ ಫೈನಲಿ ರಿಜೆಕ್ಟ್ ಆಗ್ತದೆ. ಇದಾಗೋದು ಬೇಡ. ಮತ್ತೆ ಎರಡೆರಡು ಸಾರಿ ಸರ್ಕಸ್ ಮಾಡೋದು ಬೇಡ. ನಿಮ್ಗೂ ಹೆಚ್ಚಿನ ಕೆಲಸ, ನಮಗೂ ಹೆಚ್ಚಿನ ಕೆಲಸ. ಓವರ್ ಆಲ್ ಆಗಿ ಏನಾಗ್ತದೆ, ಸುಮ್ನೆ ಅಲ್ದಾಡ್ತಾ ಇರ್ತೀವಿ, ಕೆಲಸ ಆಗಿರಲ್ಲ. ನಾವು ಕೆಲಸ ಆಗ್ತಾ ಇಲ್ಲ ಅಂತ ನಾವು ಪರದಾಡ್ತಾ ಇರ್ತೀವಿ, ನೀವು ನಮ್ ಟೈಮ್ ವೇಸ್ಟ್ ಆಗ್ತಾ ಇದೆ, 10 ಸಾರಿ ಬಂದೆ, 15 ಸಾರಿ ಬಂದೆ ನಗರಸಭೆಗೆ ಕೆಲಸ ಆಗ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ಳೋದು. ಈ ತರ ಕಾಲಹರಣ ಆಗೋದು ಬೇಡ. ಹಾಗಾಗಿ ಒಂದು ಸ್ಪಷ್ಟತೆ, ಅಧಿಕೃತ ಆಸ್ತಿದಾರರು ಫಸ್ಟ್ PID ಹಾಕ್ಸ್ಕೊಂಡು ಕಂದಾಯ ಕಟ್ಟಿದ್ರೆ ತೋರಿಸ್ಕೊಂಡು ಸರಿಯಾಗಿದೆಯಾ ಅಂತ ತೋರಿಸ್ಕೊಂಡು ನಂತರ ಅರ್ಜಿಯನ್ನ ಸಲ್ಲಿಸಿ. ಅನಧಿಕೃತ ಅಂದ್ರೆ ಬಿ ಖಾತಾ ಯಾರ್ಯಾರು ತಗೊಳ್ಳೋಕೆ ಅರ್ಹರಿದ್ದೀರೋ ಅವರು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಾಗ ಕಂದಾಯ ಕಟ್ಟಿರ್ಬೇಕು ಮತ್ತು ಅರ್ಜಿ ಸಲ್ಲಿಸಿದ ಮೇಲೆ ಒಂದು ಸೆಟ್ ಅಪ್ಲಿಕೇಶನ್ ಅನ್ನ, ದಾಖಲೆಗಳನ್ನ ನಮ್ಗೆ ಕೊಡಬೇಕು.